ವಿಜಯನಗರ ಜಿಲ್ಲೆಯ ಕನ್ನಡ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಫ.ಗು ಹಳಕಟ್ಟಿ ಅವರ ಜನ್ಮದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಹಸ್ತಪ್ರತಿ ತರಬೇತಿ ಹಾಗೂ ಜಾಗೃತಿ ಶಿಬಿರವನ್ನು ಬಯಲಾಟ ಅಕಾಡೆಮಿಯ ಅಧ್ಯಕ್ಷರಾದ ಕೆ.ಆರ್ ದುರ್ಗಾದಾಸ್ ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ಡಿ.ವಿ ಪರಮಶಿವಮೂರ್ತಿ, ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ಮೃತ್ಯುಂಜಯ ರುಮಾಲೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಕೆ.ಆರ್ ದುರ್ಗಾದಾಸ್ ವಚನ ಸಂಗ್ರಹದ ಮೂಲಕ ಸಮಾಜಕ್ಕೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಮಹತ್ವದ ಕೊಡುಗೆ ನೀಡಿದ ಡಾಕ್ಟರ್ ಫ.ಗು ಹಳಕಟ್ಟಿ ಅವರನ್ನು ಪ್ರತಿಯೊಬ್ಬರೂ ನೆನೆಯಬೇಕು. ವಚನಗಳು ಸಾಮಾಜಿಕ ಕ್ರಾಂತಿಯ ಜೊತೆಗೆ ವೈಚಾರಿಕ ಚಿಂತನೆಗಳ ಕುರಿತು ಬೆಳೆಸುವ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು.
ವಿಶಿಷ್ಟ ಎನ್ನಬಹುದಾದಂತಹ ಲಿಖಿತ ಸಂಪ್ರದಾಯದ ಹಸ್ತಪ್ರತಿಗಳಿಗೂ ಬಯಲಾಟದ ಹಸ್ತಪ್ರತಿಗಳಿಗೂ ಒಂಚೂರು ಅಂತರ್ ಸಂಬಂಧ ಇರುವಂಥದ್ದನ್ನು ನೀವು ಕಾಣ್ತೀರಿ, ವೈಶಿಷ್ಟ್ಯಗಳಿರುವಂಥದ್ದನ್ನು ಕೂಡ.
ಡಾಕ್ಟರ್ ಮೃತ್ಯುಂಜಯ ರುಮಾಲೆ, ಡಾಕ್ಟರ್ ಫ.ಗು ಹಳಕಟ್ಟಿ ಅವರು ವಚನಗಳನ್ನು ಸಂಗ್ರಹಿಸುವ ಮೂಲಕ ನಾಡಿನ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡಿದ್ದಾರೆ. ನಾಡಿಗಾಗಿ ಅವರು ನೀಡಿದ ಕೊಡುಗೆ ಅಪಾರವಾಗಿದ್ದು ಅವರ ಆಶಯಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕಿದೆ ಎಂದು ಹೇಳಿದರು.
ಅಭ್ಯಾಸ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಹೊರಗಡೆ ಒಂದು ಸಣ್ಣದೊಂದು ರೂಮ್ ಮಾಡಿಕೊಟ್ಟಿದ್ರು. ಆ ರೂಮ್ನಲ್ಲಿ ಅಭ್ಯಾಸ ಮಾಡೋದಕ್ಕೋಸ್ಕರ ನೀನು ವ್ಯವಸ್ಥೆ ಮಾಡೋಕ್ಕೆ ಆಗ್ತೇನೆ.
ದೂರದರ್ಶನದೊಂದಿಗೆ ಸಂಶೋಧನಾ ವಿದ್ಯಾರ್ಥಿ ಪ್ರವೀಣ್ ಕುಮಾರ್ ಶಿಬಿರದಲ್ಲಿ ಹಸ್ತಪ್ರತಿಗಳನ್ನು ಲಿಪಿಗಳಾಗಿ ಬದಲಾಯಿಸುವ ಹಾಗೂ ಓದುವ ಕ್ರಮಗಳ ಕುರಿತು ತಿಳಿಸಿಕೊಡಲಾಗುತ್ತಿದೆ ಎಂದರು.
ಈ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಯೂನಿವರ್ಸಿಟಿಯಲ್ಲಿ ಹಸ್ತಪ್ರತಿ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಹಸ್ತಪ್ರತಿ ಹೇಗೆ ಓದೋದು ಮತ್ತು ಗ್ರಂಥ ಸಂಪಾದನೆ ಹೇಗೆ ಮಾಡೋದು ಎಲ್ಲ ಪ್ರೊಫೆಸರ್ಗಳ ಸ್ಪೀಚಿಂದ ನಾವು ತಿಳಿದುಕೊಳ್ಳಬಹುದಾಗಿದೆ.
ಇನ್ನೋರ್ವ ವಿದ್ಯಾರ್ಥಿ ಬಿ ಸತೀಶ್ ಗೌಡ ಹಸ್ತಪ್ರತಿಗಳ ರಚನೆ, ಅರ್ಥ ಸ್ವರೂಪ ಕುರಿತು ಆಳವಾಗಿ ಅರಿಯಲು ಶಿಬಿರ ಸಹಕಾರಿಯಾಗಿದೆ.
ನಾಡಿನಾದ್ಯಂತ ಹಸ್ತಪ್ರತಿ ಮತ್ತು ತರಬೇತಿ ಶಿಬಿರ ಜಾಗೃತಿ.
ಇದರಿಂದ ಸಂಶೋಧನೆಗೆ ಅನುಕೂಲವಾಗುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ಒಂದು ತರಬೇತಿ ಶಿಬಿರಕ್ಕೆ ಹಾಜರಾಗಿದ್ದೇನೆ. ನಮ್ಮ ಪ್ರಾಚೀನ ಲೇಖನ ಸಾಮಗ್ರಿಗಳ ಕುರಿತಾಗಿ ವಿಶೇಷ ಆಸಕ್ತಿಯನ್ನು ಹೊಂದಿದ ಸಲುವಾಗಿ ಇದಕ್ಕೆ ಭಾಗವಹಿಸಿದ್ದೇನೆ.
ವಿದ್ಯಾರ್ಥಿನಿ ಶ್ವೇತಾ ಕಾರ್ಯಾಗಾರದ ಮೂಲಕ ಹಸ್ತಪ್ರತಿಗಳಲ್ಲಿ ಅಡಕವಾಗಿರುವ ಮಾಹಿತಿಗಳನ್ನು ಓದುವ ಹಾಗೂ ಅವುಗಳನ್ನು ಲಿಪಿಗಳಲ್ಲಿ ಬರೆಯುವ ಮಾಹಿತಿ ದೊರೆಯಿತು ಎಂದು ತಿಳಿಸಿದರು.
ಇಂದಿನ ಕಾಲಘಟ್ಟದಲ್ಲಿ ಇಲ್ಲದೆ ಇರಬಹುದು, ಆದರೆ ಯಾಕಂದ್ರೆ ತಾಂತ್ರಿಕ ಅಂದ್ರೆ ಮುದ್ರಣ ಮಾಧ್ಯಮದ ಹಿನ್ನೆಲೆಯಲ್ಲಿ ಅದ್ರ ಪ್ರಭಾವ ಹೆಚ್ಚಾಗಿದ್ರು ಕೂಡ ಹಸ್ತಪ್ರತಿಗಳ ಅಧ್ಯಯನ ಮತ್ತು ಅದರ ಮಹತ್ವ ಇಂದಿನ ಸಂದರ್ಭದಲ್ಲಿ ಕೂಡ ಒಬ್ಬ ಸಂಶೋಧನಾರ್ಥಿಗೆ ಬಹಳ ಮುಖ್ಯವಾಗೋದ್ರಿಂದ ಈ ತರಬೇತಿ ತುಂಬಾ ಅವಶ್ಯಕವಾಗಿದೆ ಅಂತ ನನ್ಗನ್ಸುತ್ತೆ.